ರಘು, ಎಷ್ಟೊತ್ತಾಯ್ತು ಎದ್ದೇಳಿ, ಅಲ್ಲಿ ಚೋಟುಗೆ ಸ್ಕೂಲಿಗೆ ಬೇರೆ ಟೈಮ್ ಆಗ್ತಾ ಇದೆ.
ಅವನಿಗೆ ಟೈಮ್ ಆದ್ರೆ ನೀನು ಹೋಗಿ ಅವನನ್ನು ಎಪ್ಸಿ ರೆಡಿ ಮಾಡು. ನನಗೆ ಯಾಕೆ ಬಂದು ಹಿಂಸೆ ಮಾಡ್ತಾ ಇದ್ಯಾ? ನೋಡನುಷಾ, ಬೆಳಿಗ್ಗೆ ಬೆಳಿಗ್ಗೆ ಬಂದು ನನಗೆ ಹಿಂಸೆ ಮಾಡಬೇಡ. ನಾನೊಂದು ಸ್ವಲ್ಪ ಆರಾಮಾಗಿ ನಿದ್ದೆ ಮಾಡೋದನ್ನ ನಿನ್ನಿಂದ ನೋಡೋಕ್ಕಾಗಲ್ಲ ಅನ್ಸುತ್ತೆ ಅಲ್ವಾ?
ಸಾಕು ಸುಮ್ಮನೆ ಇರ್ರಿ, ನಿಮ್ಗಂತೂ ಏನೂ ಅರ್ಥ ಆಗಲ್ಲ. ಎಲ್ಲ ಒಬ್ಳೆ ಮಾಡ್ಕೊಂಡು ಹೋಗಕ್ಕೆ ನನ್ನನ್ನೇನ್ ಮನುಷ್ಯರು ಅನ್ಕೊಂಡಿದ್ರು, ಮಷಿನ್ ಅನ್ಕೊಂಡಿದ್ರು? ಮೊದಲೇ ಈ ಎರಡು ಮಕ್ಳ ಕಡೆಯಿಂದ ನನಗೆ ರಾತ್ರಿ ಸರಿಯಾಗಿ ನಿದ್ದೆನೇ ಆಗಿರಲ್ಲ. ಅಂಥದ್ರಲ್ಲಿ ಬೆಳಿಗ್ಗೆ 5 ಗಂಟೆಗೆ ಏಳ್ಬೇಕು, ಅಡಿಗೆ ತಿಂಡಿ ಎಲ್ಲ ಕೆಲಸ ಮಾಡಬೇಕು, ಚೋಟುನ ಎಪ್ಸಿ ಅವನಿಗೆ ಸ್ಕೂಲಿಗೆ ರೆಡಿ ಮಾಡಿ ತಿಂಡಿ ತಿನ್ನಿಸಿ ಕಳಿಸ್ಬೇಕು, ಆಮೇಲೆ ನಾನು ರೆಡಿಯಾಗಿ ಆಫೀಸಿಗೆ ಹೋಗಬೇಕು. ಅದ್ರ ಮಧ್ಯೆ ನಿಮಗೆ ಬೇಕಾಗಿರೋದು ಎಲ್ಲ ನಾನೇ ರೆಡಿ ಮಾಡಬೇಕು. ನನ್ನ ಜೀವನದಲ್ಲಿ ಸ್ವಲ್ಪನೂ ನೆಮ್ಮದಿ ವಿಶ್ರಾಂತಿ ಅನ್ನೋದೇ ಇಲ್ಲ ಅನ್ನೋ ಥರ ಆಗಿ ಹೋಗ್ಬಿಟ್ಟಿದೆ. ಇಡೀ ದಿನ ಆ ಕೆಲಸ ಈ ಕೆಲಸ ಅಂತ ಓಡ್ತಾನೆ ಇರಬೇಕು, ಸಾಕಾಗ್ಬಿಟ್ಟಿದೆ ನನ್ಗಂತೂ. ನೋಡಿ, ಇದೇ ರೀತಿ ಆದ್ರೆ ಎಲ್ಲ ಬ್ಯಾಲೆನ್ಸ್ ಮಾಡಕ್ಕೆ ನನ್ನಿಂದಂತೂ ಆಗ್ತಾ ಇಲ್ಲ. ನಾನು ಕೆಲಸ ಬಿಡ್ತೀನಷ್ಟೇ.
ಎರಡನೇ ಮಗು ಆಗ್ತಾ ಇದ್ದ ಹಾಗೆ ನಿನಗೆ ಅದೇನಾಯ್ತೋ ಏನೋ, ದಿನಾ ನನ್ನ ಹತ್ರ ಇದೇ ಥರ ವಾದ ಮಾಡಿ ನನ್ನ ತಲೆ ಕೆಡಿಸ್ತೀಯ. ಮೊದಲನೇ ಮಗು ನಮ್ಮ ಚೋಟು ಹುಟ್ಟಿದಾಗ ಎಲ್ಲ ಸರಿಯಾಗೇ ಇತ್ತು ತಾನೆ, ಎಲ್ಲ ಆರಾಮಾಗಿ ಮ್ಯಾನೇಜ್ ಆಯಿತು ತಾನೆ. ಅದೇ ಥರ ಈಗಲೂ ಎಲ್ಲ ಸರಿ ಹೋಗುತ್ತೆ. ಸ್ವಲ್ಪ ದಿನ ಅಷ್ಟೇ, ಪಾಪ ಒಂದು ಸ್ವಲ್ಪ ದೊಡ್ಡದಾಗೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆಲ್ಲ ಸರಿ ಹೋಗುತ್ತೆ.
ಇದನ್ನೇ ರಘು ನಾನು ನಿಮಗೆ ಅರ್ಥ ಮಾಡ್ಸೋಕ್ ಪ್ರಯತ್ನ ಮಾಡ್ತಾ ಇರೋದು. ನಮ್ಮ ಎರಡನೇ ಪಾಪು ಇನ್ನೂ ಚಿಕ್ಕವನು, ಅವನೊಂದು ಸ್ವಲ್ಪ ದೊಡ್ಡವನಾಗೋವರೆಗೂ ನನಗೂ ಯಾರಾದ್ರೂ ಸಹಾಯದ ಅವಶ್ಯಕತೆ ಇದೆ. ಎಲ್ಲ ಒಬ್ಳೆ ಮಾಡೋಕ್ಕಾಗಲ್ಲ. ಇಡೀ ರಾತ್ರಿ ಪಾಪು ಜೊತೆ ನಾನು ಎಚ್ಚರ ಆಗಿರ್ತೀನಿ. ಹಗಲೇನಿ ಮನೆ ಕೆಲಸ ಆಫೀಸ್ ಕೆಲಸ ಅಂತ ಆಗುತ್ತೆ. ಮನುಷ್ಯ ದಿನದ 24 ಗಂಟೆನೂ ಕೆಲಸ ಮಾಡೋಕ್ಕಾಗತ್ತಾ? ಸ್ವಲ್ಪನಾದ್ರೂ ರೆಸ್ಟ್ ಅನ್ನೋದು ಬೇಡವಾ? ಈಗ ನೀವೇ ಹೇಳಿ ರಘು, ಈ ಮನೇಲಿ ನನಗೆ ಸ್ವಲ್ಪ ಸಹಾಯ ಮಾಡೋ ಅಂಥವ್ರು ಯಾರಿದ್ದಾರೆ? ಯಾರು ಮಾಡ್ತಾ ಇದ್ದಾರೆ?
ನಿನಗೆ ಒಂದು ಮಗುನ ಸಂಭಾಳ್ಸಕ್ಕಾಗಲ್ವೇನೆ? ಈ ಚಿಕ್ಕ ವಿಷಯಕ್ಕೆ ನಮ್ಮ ಮನೆಯವ್ರನ್ನೆಲ್ಲ ಯಾಕೆ ಎಳಿತಾ ಇದೀಯ ನೀನು? ನೋಡು, ನಿನಗೆ ಕೆಲಸ ಮಾಡಕ್ಕೆ ಇಷ್ಟ ಇದ್ರೆ ಮಾಡು, ಇಲ್ಲ ಬಿಟ್ಟು ಹಾಕು. ಬೆಳಿಗ್ಗೆ ಬೆಳಿಗ್ಗೆ ಬಂದು ನನ್ನ ಮೂಡ್ ಹಾಳು ಮಾಡಬೇಡ.
ಸರಿ, ಹಾಗಾದ್ರೆ ಇಲ್ಲಿ ಯಾರಿಗೂ ನನ್ನ ಬಗ್ಗೆ ಸ್ವಲ್ಪನೂ ಕನ್ಸರ್ನ್ ಅನ್ನೋದಿಲ್ಲ ಅಂದಮೇಲೆ ನಾನು ಯಾಕೆ ಎಲ್ಲರ ಮಧ್ಯೆ ಸಿಕ್ಕಾಕೊಂಡು ಒದ್ದಾಡ್ಲಿ? ನನ್ನಿಂದ ಆಫೀಸು, ಮನೆ, ಮಕ್ಕಳು ಎಲ್ಲದನ್ನು ಮ್ಯಾನೇಜ್ ಮಾಡೋಕ್ಕಾಗಲ್ಲ. ನಾನು ಇನ್ಮೇಲೆ ಪೂರ್ತಿ ನನ್ನ ಮಕ್ಕಳ ಕಡೆ ಗಮನ ಕೊಡ್ತೀನಿ, ಸ್ವಲ್ಪನಾದ್ರೂ ನೆಮ್ಮದಿಯಾಗಿ ಜೀವನ ಮಾಡ್ತೀನಿ. ಮಾರನೇ ದಿನ.
ಅನುಷಾ, ಏನಿವತ್ತು ಇಷ್ಟೊತ್ತಾದರೂ ಆಫೀಸಿಗೆ ರೆಡಿಯಾಗಿ ಹೊರಟೇ ಇಲ್ಲ? ಏನಿವತ್ತು ರಜಾ ಇದೆಯಾ ಅಥವಾ ನೀನೇ ರಜಾ ತಗೊಂಡಿದ್ಯಾ?
ಇವತ್ತು ಒಂದು ದಿನಕ್ಕಲ್ರಿ, ಆಫೀಸಿಂದ ನಾನು ಪರ್ಮನೆಂಟ್ ಆಗಿ ರಜಾ ತಗೊಂಡಿದ್ದೀನಿ.
ಅಂದ್ರೆ ನೀನು ಏನು ಹೇಳ್ತಿದ್ಯಾ?
ಅಂದ್ರೆ ನಾನು ಕೆಲಸ ಬಿಟ್ಟೆ ರೀ. ನಮ್ಮಮ್ಮನ ಸಹಾಯದಿಂದ ನನ್ನ ಮೊದಲನೇ ಮಗು ಆದಾಗ ಮಗುನು, ಮನೇನು, ಆಫೀಸ್ನು ಎಲ್ಲ ನಿಭಾಯಿಸಿದೆ. ಈಗ ಎರಡನೇ ಮಗು ಆಗಿದೆ. ಮಗು ಇನ್ನೂ ಚಿಕ್ಕದು. ಎರಡೆರಡು ಮಕ್ಕಳನ್ನ ನೋಡ್ಕೊಂಡು ಆಫೀಸು ಮನೇನೆಲ್ಲ ನನ್ನಿಂದ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಒಂದು ದಿನ ಮಗುಗೆ ಬೇಕಾಗಿರೋ ಅಡುಗೆನ ಮಾಡಿಟ್ಟು ಹೋಗೋದನ್ನ ನಾನು ಮರ್ತು ಹೋದೆ ಅಂದ್ರೆ ನನ್ನ ಮಗುಗೆ ಅವತ್ತಿನ ದಿನ ಊಟನೇ ಇರಲ್ಲ. ಮನೇಲಿ ಯಾರಿಗೂ ಮಗುಗೆ ಬೇಕಾಗಿರೋದನ್ನು ಒಂದು ಮಾಡಿ ತಿನ್ಸೋಷ್ಟು ವ್ಯವಧಾನ ಕೂಡ ಇಲ್ಲ. ಮನೇಲಿ ಇಂಥ ಪರಿಸ್ಥಿತಿ ಇರಬೇಕಿದ್ರೆ ಮಕ್ಕಳ ಕಡೆ ಗಮನ ಕೊಡದೆ ನಾನು ಆಫೀಸಿಗೆ ಹೋಗಿ ದುಡ್ದು ಸಂಪಾದನೆ ಮಾಡಿ ಏನ್ರಿ ಪ್ರಯೋಜನ? ಅಂತ ಹಣ ತಗೊಂಡು ಏನ್ ಮಾಡ್ಬೇಕು ಹೇಳಿ? ನನ್ನ ಇಬ್ಬರು ಮಕ್ಕಳಿಗೂ ಈಗ ನನ್ನ ಅವಶ್ಯಕತೆ ತುಂಬಾನೇ ಇದೆ. ಅದಕ್ಕೆ ನಾನು ಈ ನಿರ್ಧಾರ ತಗೊಂಡಿದ್ದೀನಿ. ನನಗೆ ಕೆಲಸ ಹಣದ್ಗಿಂತ ನನ್ನ ಮಕ್ಕಳ ಕಡೆ ಗಮನ ಕೊಡೋದೇ ಮುಖ್ಯ.
ಅನುಷಾ ಕೆಲಸ ಬಿಟ್ಬಿಡ್ಬೇಕು ಅಂತ ನಿರ್ಧಾರ ಏನೋ ಮಾಡ್ತಾಳೆ. ಯಾವಾಗ ಈ ವಿಷಯ ಅತ್ತೆ ವೀಣಾಗ್ ಗೊತ್ತಾಗುತ್ತೋ ಅವಳಿಗಂತೂ ಇದರಿಂದ ತುಂಬಾನೇ ಕೋಪ ಬರುತ್ತೆ. ಈಗಿನ ಹುಡುಗಿರು ಹೊರಗಡೆ ಹೋಗಿ ದುಡ್ದು ನಾಲ್ಕು ಕಾಸು ಸಂಪಾದನೆ ಮಾಡ್ತಿದ್ದ ಹಾಗೆ ಇಡೀ ಮನೆಗೆ ತಾನೇ ರಾಣಿ ಮಹಾರಾಣಿ ಅನ್ಕೊಂಡ್ಬಿಡ್ತಾರೆ. ಇಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾಳೆ, ಆದ್ರೆ ಈಗ ಕೆಲಸ ಬಿಡೋಕ್ಕೂ ಮೊದಲು ಗಂಡನ್ನ ಒಂದು ಮಾತು ಕೇಳ್ಬೇಕು ಅಂತ ಅನ್ಸಿಲ್ವಲ್ಲ ಇವಳಿಗೆ. ಇವಳ ಕೆಲ್ಸ ಇವಳ ಸಂಬಳನೂ ನಂಬ್ಕೊಂಡು ನನ್ನ ಮಗ ಹೋಮ್ ಲೋನ್ ಮಾಡ್ಕೊಂಡಿದ್ದಾನೆ. ಈಗ ಈ ಮಹಾರಾಣಿ ನೋಡಿದ್ರೆ ಮಧ್ಯದಲ್ಲೇ ಕೆಲಸ ಬಿಟ್ಟು ಕೂತ್ಕೋತಾ ಇದ್ದಾಳೆ. ಈಗ ನನ್ನ ಮಗ ಅಷ್ಟು ದೊಡ್ಡ ಲೋನ್ ಹಣನ ಹೇಗ್ ಕಟ್ತಾನೋ ಏನೋ. ನನ್ನ ಮಗ ಈ ಲೋನು, ಮನೆ ಖರ್ಚು, ಮಕ್ಕಳ ಖರ್ಚು ಅಂತ ಹೇಳಿ ಸಾಕ್ ಸಾಕಾಗಿ ಹೋಗ್ತಾನೆ. ಇದೆಲ್ಲ ಈ ಮಹಾರಾಣಿಗೆ ಎಲ್ಲಿಂದ ಅರ್ಥ ಆಗ್ಬೇಕು? ಕೆಲ್ಸಕ್ಕೆ ಕಳ್ಳಿ ಅವಳು, ಕೆಲಸ ಬಿಟ್ಕೊಂಡು ಆರಾಮಾಗಿ ಮನೇಲಿರ್ಬೇಕಾಗಿದೆ. ಮಕ್ಕಳು ಗಿಕ್ಳು ಅನ್ನೋದು ಒಂದು ನೆಪ ಅಷ್ಟೇ. ಅನುಷಾ, ನೀನು ಕೆಲಸ ಬಿಟ್ಟಿ ಅಂತ ಹೌದಾ? ಹೌದತ್ತೆ, ಮಗು ಹುಟ್ಟಿ 6 ತಿಂಗಳೇನೋ ಮೆಟರ್ನಿಟಿ ಲೀವ್ ಇತ್ತು, ಹಾಗಾಗಿ ಹೇಗೋ ಕಳೆದ್ಬಿಟ್ಟೆ. ಆದರೆ ಈಗ 6 ತಿಂಗಳು ಮಗುನ ನೋಡ್ಕೋಬೇಕು, ಚೋಟುನು ಈಗ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ, ಅವನ ಕಡೆನೂ ಗಮನ ಕೊಡಬೇಕು, ಆಫೀಸ್ ಕೆಲಸ, ಮನೆ ಕೆಲಸ, ಮಗು ಕಡೆಯಿಂದ ರಾತ್ರಿನೂ ನಿದ್ದೆ ಇರಲ್ಲ, ಇದೆಲ್ಲದ್ರಿಂದ ನನಗೆ ತುಂಬ ಕಷ್ಟ ಆಗ್ತಾ ಇದೆ ಅತ್ತೆ. ಅದಕ್ಕೆ ಅತ್ತೆ, ಮಗು ಒಂದು ಸ್ವಲ್ಪ ದೊಡ್ಡದಾಗೋವರೆಗೂ ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ನಿರ್ಧಾರ ಮಾಡಿದ್ದೀನಿ. ಇದು ಒಳ್ಳೆ ಕತೆ ಆಯ್ತಲ್ಲೇ, ಒಂದು ಮಗುನ ನಿನ್ನಿಂದ ಸಂಭಾಳ್ಸಕ್ಕಾಗಲ್ವಾ? ಅಷ್ಟಕ್ಕೋಸ್ಕರ ಕೆಲ್ಸನೇ ಬಿಡ್ಬೇಕಾ? ಅಷ್ಟಕ್ಕೂ ನೀನೇನ್ ಮೊದಲನೇ ಸಲ ತಾಯಿ ಆಗ್ತಿದ್ಯಾ? ಮೊದಲನೇ ಮಗು ಆದಾಗ ನೀನೇನು ಕೆಲಸ ಬಿಡ್ಲಿಲ್ವಲ್ಲ, ಎಲ್ಲ ಮ್ಯಾನೇಜ್ ಮಾಡ್ದೆ, ಈಗೇನಾಗ್ಬಿಡ್ತು? ಅತ್ತೆ, ಚೋಟು ಹುಟ್ಟಿದಾಗ ನಾನು ನನ್ನ ತವ್ರ ಮನೇಲಿದ್ದೆ. 1-1.5 ವರ್ಷ ಅಮ್ಮನ ಸಹಾಯದಿಂದ ನನಗೆ ಹೇಗೆ ಕಳೀತು ಅಂತ ಗೊತ್ತೇ ಆಗ್ಲಿಲ್ಲ. ನಾನು ಆಫೀಸಿಗೆ ಹೋದ್ರೆ ಅಮ್ಮ ಮಗುನ ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ರು. ನನಗೆ ಮಗು ಬಗ್ಗೆ ಯಾವ ಚಿಂತೆನೂ ಇರ್ತಾ ಇರ್ಲಿಲ್ಲ. ನನ್ಗಾಗ್ಲಿ ಮಗುಗಾಗ್ಲಿ ನಾನು ಏನು ಹೇಳ್ದೇನೆ ಅಮ್ಮ ಎಲ್ಲ ಮಾಡ್ಕೊಡ್ತಾ ಇದ್ರು. ಆದ್ರೆ ಈಗ ಹಾಗಲ್ಲ ಅತ್ತೆ, ಚೋಟು ಸ್ಕೂಲ್ಗೆ ಹೋಗ್ತಾ ಇರೋದ್ರಿಂದ ನಾನೀಗ ನನ್ನ ತವ್ರ ಮನೆಗೆ ಹೋಗಿರೋಕ್ಕೂ ಆಗಲ್ಲ. ಎರಡೆರಡು ಮಕ್ಕಳ ಜವಾಬ್ದಾರಿ, ಮನೆ ಜವಾಬ್ದಾರಿ, ಆಫೀಸ್ ಜವಾಬ್ದಾರಿ, ಚೋಟುಗೂ ನಾನು ಸಮಯ ಕೊಡಬೇಕು, ಪಾಪಗಂತೂ ದಿನದ 24 ಗಂಟೆನೂ ಕಡಿಮೆನೆ. ಬೆಳಿಗ್ಗೆ ಎದ್ರೆ ನನಗಂತೂ ತಲೆ ಕೆಟ್ಟು ಹೋಗುತ್ತೆ, ಮೊದಲೇ ನಿದ್ದೆ ಆಗಿರಲ್ಲ. ಈ ಕಡೆ ಚೋಟು ಕಡೆ ಗಮನ ಕೊಡ್ಲೋ, ಪಾಪು ಕಡೆ ಗಮನ ಕೊಡ್ಲೋ, ಆಫೀಸ್ ಕಡೆ ಗಮನ ಕೊಡ್ಲೋ, ಮನೆ ಕೆಲಸದ ಕಡೆ ಗಮನ ಕೊಡ್ಲೋ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಎಲ್ಲಾ ಕೆಲಸನೂ ಒಬ್ಳೇ ಮಾಡ್ತಾ ಮಾಡ್ತಾ ಒಂಥರ ಕೆಲಸ ಮಾಡೋ ಮಷಿನ್ ತರ ಆಗೋಗ್ಬಿಟ್ಟಿದ್ದೀನಿ. ಇನ್ನೂ ಇನ್ನೂ ನನಗೆ ಇಷ್ಟೊಂದು ಸ್ಟ್ರೆಸ್ನ ತಡ್ಕೊಳಕ್ ಆಗ್ತಾ ಇಲ್ಲ ಅತ್ತೆ, ಅದಕ್ಕೆ ಕೆಲಸ ಬಿಡೋ ನಿರ್ಧಾರ ಮಾಡಿದ್ದು. ಅಯ್ಯೋ ಅಯ್ಯೋ ಅಯ್ಯೋ, ಎರಡು ಮಕ್ಕಳನ್ನ ನೋಡ್ಕೊಳ್ಳೋದು ಒಳ್ಳೆ ಗುಡ್ಡನೇ ಕಡ್ದೋ ರೀತಿ ಹೇಳ್ತಾ ಇದೆಯಲ್ಲ. ನಮ್ ಕಾಲದಲ್ಲಿ ಒಬ್ಬೊಬ್ರಿಗೆ 10-12 ಮಕ್ಳು ಇರ್ತಾ ಇದ್ರು. ಅದ್ರ ಜೊತೆಗೆ ಎಲ್ಲಾ ಕೆಲ್ಸನೂ ಕೈಯಿಂದಾನೇ ಮಾಡ್ಬೇಕು, ಯಾವ ಮಷಿನ್ ಇರ್ತಾ ಇರ್ಲಿಲ್ಲ. ಈಗಿನ ಕಾಲದ ಹೆಣ್ಮಕ್ಳು ನಿಮಗೆ ಮನೇಲಿ ಕೆಲಸ ಅನ್ನೋದಾದ್ರೂ ಏನಿರುತ್ತೆ? ಪಾತ್ರೆ ತೊಳಿಯಕ್ ಮಷೀನು, ಬಟ್ಟೆ ತೊಳಿಯಕ್ ಮಷೀನು, ಕಸ ಹೊಡಿಯಕ್ ಮಷೀನು, ಹಿಟ್ಟು ರುಬ್ಬಕ್ ಮಷೀನು, ಒಂದು ವಾರಕ್ಕಾಗಷ್ಟು ಅಡಿಗೆನ ಒಟ್ಟಿಗೆ ಮಾಡಿಡೋದಾದ್ರೆ ಫ್ರಿಜ್ಜು.
ಇಷ್ಟೆಲ್ಲ ಇರ್ಬೇಕಿದ್ರೆ ನಿಮ್ಗಳಿಗೆ ಕೆಲಸ ಅನ್ನೋದಾದ್ರೂ ಏನಿದೆ? ಇಷ್ಟೆಲ್ಲ ಇದ್ರೂ ಎರಡು ಮಕ್ಕಳಾಗ್ತಿದ್ದ ಹಾಗೆ ಕೆಲಸ ಬಿಟ್ಕೊಂಡು ಕೂತ್ಕೊಂಡಿದ್ಯಲ್ಲ, ಏನ್ ಹೇಳ್ಬೇಕು? ಮನೆ ಪರಿಸ್ಥಿತಿ ಏನಾಗ್ಬಹುದು, ಮನೆ ನಿಭಾಯಿಸೋದು ನನ್ನ ಮಗನಿಗೆ ಎಷ್ಟು ಕಷ್ಟ ಆಗ್ಬೋದು ಅಂತ ನೀನು ಯೋಚನೆ ಮಾಡಿದ್ಯಾ? ಅಷ್ಟಕ್ಕೂ ಮನೇಲಿ ಅಂಥ ಕೆಲಸನಾದ್ರೂ ನಿನಗೆ ಏನಿದೆ? ಏನೋ ಒಂದೆರಡು ಚಪಾತಿ ಉದ್ದದಿರ್ಬೋದು, ಅನ್ನ ಸಾರು ಮಾಡೋದು, ಆಮೇಲೆ ಮಕ್ಕಳಿಗೇನಾದ್ರು ಒಂದು ಸ್ವಲ್ಪ ಮಾಡೋದು ಅಷ್ಟೇ, ಮಕ್ಕಳನ್ನ ಒಂದು ಸ್ವಲ್ಪ ನೋಡ್ಕೊಳ್ಳೋದು, ಇನ್ನೇನಿದೆ? ಇದೊಂದಿಷ್ಟು ಕೆಲಸಕ್ಕೆ ಅಯ್ಯೋ ಕೆಲಸ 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 ಅಂತೀಯಲ್ಲ.
ಅಮ್ಮ, ನೀನು ಹೇಳೋದು ಸರಿಯಾಗಿದೆ. ಮನೇಲಿ ಅಂಥ ಕೆಲಸ ಏನೂ ಇಲ್ಲ. ಅದಕ್ಕೆ ಒಂದು ಕೆಲಸ ಮಾಡೋಣಮ್ಮ, ಅನುಷ ಮತ್ತೆ ಕೆಲಸಕ್ಕೆ ಜಾಯ್ನ್ ಆಗಲಿ, ಪಾಪನೂ ಒಂದು ಸ್ವಲ್ಪ ನೀನು ನೋಡ್ಕೊಂಡ್ಬಿಡು. ಅಲ್ಲಿಗೆ ಎಲ್ಲ ಒಂದು ಸ್ವಲ್ಪ ಮ್ಯಾನೇಜ್ ಆದ ಹಾಗಾಗುತ್ತೆ.
ನೋಡಪ್ಪ, ನನ್ನ ಜವಾಬ್ದಾರಿ ಏನಿದ್ರು ನಿನ್ನನ್ನ ನಿನ್ನ ತಂಗಿನ ಸಾಕಿ ಬೆಳೆಸೋದಾಗಿತ್ತು, ಅದನ್ನ ನಾನು ಮಾಡಿದ್ದೀನಿ. ಅದೇ ಥರ ನಿಮ್ಮ ಮಕ್ಕಳು ನಿಮ್ಮ ಜವಾಬ್ದಾರಿ, ನೀವೇ ಅವರನ್ನ ನೋಡ್ಕೊಳ್ಬೇಕು. ಅಂದ್ರೆ ನಾನು ನೋಡ್ಕೊಳ್ಳಲ್ಲ ಅಂತ ಹೇಳ್ತಾ ಇಲ್ಲ. ಈ ವಯಸ್ಸಲ್ಲಿ ಈ ಸೊಂಟ ಕೈಕಾಲು ನೋವು ಇಟ್ಕೊಂಡು ಮಕ್ಕಳನ್ನ ನಾನು ಹೇಗಪ್ಪ ನೋಡ್ಕೊಳ್ಳಿ, ಕಷ್ಟ ಆಗುತ್ತೆ ಕಣ. ಅಲ್ಲ ಕಣ, ಅಷ್ಟಕ್ಕೂ ನಿನ್ ಹೆಂಡತಿಗೆ ಆಫೀಸ್ ಶುರು ಆಗ್ತಾ ಇದ್ದಿದ್ದು 10 ಗಂಟೆಗೆ. ಬೆಳಿಗ್ಗೆ ಒಂದು 4 ಗಂಟೆಗೆ ಎದ್ಬಿಟ್ರೆ ಒಂದು 6-7 ಗಂಟೆ ಅಷ್ಟೊತ್ತಿಗೆ ಮನೆ ಎಲ್ಲಾ ಕೆಲಸನೂ ಮಾಡಿ ಮುಗಿಸ್ಬಿಡ್ಬೋದು. ಅಷ್ಟ್ರ ಮೇಲೆ ಒಂಚೂರು ಮಕ್ಕಳದ್ದೇನು ನೋಡ್ಕೊಂಡು ತಾನು ಒಂದ್ ಸ್ವಲ್ಪ ರೆಡಿಯಾಗಿ ಆಫೀಸಿಗೆ ಹೋಗ್ಬೋದು. ಇದ್ರಲ್ಲಿ ಅಂಥ ಕಷ್ಟ ಏನಿದೆ? ಆದ್ರೆ ಈ ಮಹಾರಾಣಿಗೆ ಬೆಳಿಗ್ಗೆ 9 ಗಂಟೆ ಆದ್ರೂ ಹಾಸಿಗೆ ಬಿಟ್ಟು ಹೇಳೋ ಮನ್ಸಾಗಲ್ಲ. ಅಷ್ಟ್ರ ಮೇಲೆ ತುಟಿಗೆ ಲಿಪ್ಸ್ಟಿಕ್ ಹಚ್ಕೊಂಡು ರೆಡಿಯಾಗಿ ಬ್ಯಾಗ್ ಹಿಡ್ಕೊಂಡು ಆಫೀಸಿಗೆ ಹೋಗ್ಬೇಕು. ಈ ಥರ ಆದ್ರೆ ಕೆಲಸ ಹೇಗಪ್ಪ ಆಗುತ್ತೆ? ಏನ್ ಮಾತಾಡ್ತಾ ಇದ್ದೀರಾ ಅತ್ತೆ? ನಾನು 9 ಗಂಟೆವರೆಗೂ ಮಲ್ಕೊಳ್ತೀನ? ಏನ್ ಮಾತಾಡ್ತಾ ಇದ್ದೀರಾ? ಮಾತಾಡೋಕ್ಕೂ ಮೊದಲು ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಬೆಳಿಗ್ಗೆ 8 ಗಂಟೆ ಒಳಗೆ ಚೋಟು ಸ್ಕೂಲಲ್ಲಿರ್ಬೇಕು. ಅಷ್ಟರೊಳಗೆ ಅವನನ್ನ ರೆಡಿ ಮಾಡಿ ಇಷ್ಟು ದಿನ ಕಳಿಸ್ತಾ ಇದ್ದಿದ್ ಯಾರು? ನಿಮಗೆಲ್ಲ ಏನ್ ಹೇಳಿ ಏನ್ ಪ್ರಯೋಜನ? ರಘು, ನನಗಂತೂ ನಿಮ್ ಫ್ಯಾಮಿಲಿ ಕಡೆಯಿಂದ ಸಾಕಾಗಿ ಹೋಗಿದೆ. ಇಲ್ಲಿ ಯಾರಿಗೂ ನನ್ನ ಕಷ್ಟ ಅರ್ಥನೇ ಆಗಲ್ಲ. ನಾನು ಎಷ್ಟೇ ಕೆಲಸ ಮಾಡಿದ್ರು ಅದು ಯಾರ ಕಣ್ಣಿಗೂ ಕಾಣಿಸೋದೇ ಇಲ್ಲ. ಅತ್ಗೆ, ಅಣ್ಣ ಅಮ್ಮ ಹೇಳ್ತಾ ಇರೋದು ಸರಿಯಾಗಿದೆ. ನೀವೀಗ ಕೆಲಸ ಬಿಡೋ ಅವಶ್ಯಕತೆ ಏನಿತ್ತು? ಅಂದ್ರೆ ನೀವ್ ಹೇಳೋ ಪ್ರಕಾರ ಮಕ್ಕಳಾದ ತಕ್ಷಣ ಕೆಲಸ ಬಿಟ್ಟು ಮನೇಲಿ ಕುತ್ಕೋಬೇಕು ಅಂತನಾ? ಸ್ನೇಹ, ನೀನೊಬ್ಳು ಬಾಕಿ ಇದ್ದೆ ಇದನ್ನೆಲ್ಲ ನನಗೆ ಹೇಳಕ್ಕೆ. ನಿನ್ನನ್ನ ನೋಡಿದ್ಮೇಲೆ ನನಗೆ ಅಂದಾಜಾಗ್ತಾ ಇದೆ. ಅತ್ತೆ, ನಿಮ್ಗೆ ನಾನ್ ಕೆಲಸ ಬಿಟ್ರೆ ಈ ಮನೆ ಖರ್ಚು ಹೇಗೆ ನಿಭಾಯಿಸೋದು ಅಂತ ಚಿಂತೆ ಅಲ್ವಾ? ಸ್ನೇಹನೂ ಕೆಲಸ ಮಾಡ್ತಾ ಇದ್ದಾಳೆ, ಅವಳಿಗೂ ಸಂಬಳ ಬರುತ್ತೆ. ನಾನು ಎಲ್ಲಿವರೆಗೂ ಮನೇಲಿ ಇರ್ತೀನೋ ಅಲ್ಲಿವರೆಗೂ ಸ್ನೇಹ ಮನೆ ಖರ್ಚಿಗೆ ಸಹಾಯ ಮಾಡ್ತಾಳೆ ಅಲ್ವಾ? ಪ್ರಾಬ್ಲಮ್ ಸಾಲ್ವ್ ಆದ ಹಾಗೆ. ಅಂದ್ರೆ ಏನೇ ಏನೇ ನೀನ್ ಮಾತಾಡ್ತಾ ಇರೋದು? ನನ್ನ ಮಗಳ ಸಂಬಳದ ಹಣದಿಂದ ಈ ಮನೆ ನಡಿಬೇಕಾ? ನೋಡು, ನಮ್ಮನೇಲಿ ಮನೆ ಹೆಣ್ಮಗಳಿಂದ ಹಣ ತಗೊಳ್ಳೋ ಸಂಸ್ಕೃತಿ ಇಲ್ಲ. ಇಂಥದ್ದೆಲ್ಲ ನಿನ್ ತವ್ರ ಮನೇಲಿ ಬೇಕಾದ್ರೆ ನಡಿಬಹುದು, ಇಲ್ಲ ಅಲ್ಲ. ಅಲ್ಲ ಅತ್ತೆ, ಅದು ಅದು ಇದು ಏನೂ ಇಲ್ಲ. ನಾನು ಹೇಳಿದ್ಮೇಲೆ ಮುಗೀತು. ಇದ್ರ ಬಗ್ಗೆ ಮತ್ತೆ ನಾನೇನು ಮಾತಾಡಲ್ಲ. ಅಲ್ಲ, ಹಾ ಹೌದು, ನೀನೀಗ ಕೆಲಸ ಬಿಡೋ ಅವಶ್ಯಕತೆ ಏನಿದೆ? ಈಗ ಅದೇನೋ ಹೊಸಾದ್ ಬಂದಿದೆಯಲ್ಲ, ಲ್ಯಾಪ್ಟಾಪ್ನ ಮನೇಲೇ ಇಟ್ಕೊಂಡು ಕೆಲಸ ಮಾಡೋದು, ಏನೋ ಏನೋ ಅಂತಾರಲ್ಲ ಅದಕ್ಕೆ, ಅದು ವರ್ಕ್ ಫ್ರಮ್ ಹೋಮ್ ಅಮ್ಮ. ಹಾ ಅದೇ, ನೀನ್ ಅದನ್ನೇ ಮಾಡಬಾರ್ದು ಯಾಕೆ? ಮನೇಲಿದ್ದು ಮಕ್ಕಳನ್ನು ನೋಡ್ಕೊಂಡ ಹಾಗಾಗುತ್ತೆ, ಆಫೀಸ್ ಕೆಲಸನೂ ಆಗುತ್ತೆ, ನನ್ನ ಮಗನಿಗೂ ಕಷ್ಟ ಆಗಲ್ಲ.
ಸರಿ, ನಮ್ಮ ಆಫೀಸಲ್ಲಿ ಮಾತಾಡಿ ವರ್ಕ್ ಫ್ರಮ್ ಹೋಮ್ ತಗೊಳ್ಳೋಕೆ ಟ್ರೈ ಮಾಡ್ತೀನಿ. ಅನುಷಾ ಅತ್ತೆ ಮತ್ತೆ ಗಂಡ ಹೇಳಿದ್ರಿಂದ ತನ್ನ ಆಫೀಸಲ್ಲಿ ಮಾತಾಡಿ ವರ್ಕ್ ಫ್ರಮ್ ಹೋಮ್ ಆಪ್ಷನ್ನ ತಗೊಂಡು ಮತ್ತೆ ಕೆಲಸಕ್ಕೆ ಜಾಯ್ನ್ ಆಗ್ತಾಳೆ. ಆದರೆ ವರ್ಕ್ ಫ್ರಮ್ ಹೋಮ್ ಮಾಡೋ ಅನುಷಾಳ ನಿರ್ಧಾರ ಅವಳ ಪಾಲಿಗೆ ತಪ್ಪು ನಿರ್ಧಾರ ಆಗಿರುತ್ತೆ. ಅನುಷಾ, ಮನೇಲಿದ್ದು ನಿನಗೆ ನಿನ್ನ ಮಕ್ಳ ಕಡೆ ಗಮನ ಕೊಡೋಕ್ಕಾಗಲ್ವೇನೆ? ಅಲ್ಲಿ ನೋಡಿದ್ರೆ ಮಗುಗೆ ಡೈಪರ್ ಬದಲಾಯಿಸ್ಬೇಕು, ಎಲ್ಲ ಗಲೀಜ್ ಮಾಡ್ಕೊಂಡಿದೆ. ಇಲ್ಲಿ ನೀನ್ ನೋಡಿದ್ರೆ ಈ ಪೆಟ್ಟಿಗೆ ಬಾರ್ಸ್ಕೊಂತ ಕೂತ್ಕೊಂಡಿದ್ಯಾ. ಮಗು ನಿಂದು ಅಂದ್ಮೇಲೆ ನೀನ್ ಇದ್ರ ಕಡೆ ಎಲ್ಲ ಗಮನ ಕೊಡ್ಬೇಕು ತಾನೆ? ಏಳು ಏಳು ಸಾಕು, ಮೊದಲು ಹೋಗಿ ಆ ಮಗುಗೆ ಡೈಪರ್ ಬದಲಾಯಿಸಿ ನನಗೊಂದೆರಡು ಚಪಾತಿ ಮಾಡ್ಕೊಡು. ಗಂಟೆ ನೋಡಲ್ಲಿ 2 ಆಯ್ತು. ಗಂಟೆ 2 ಆದ್ರೂ ಈ ಮನೇಲಿ ವಯಸ್ಸಾದ ನಮಗೆ ಹೊಟ್ಟೆ ಕೂಳಿರಲ್ಲ. ಛೇ, ಏನ್ ಹಣೆ ಬರೋಣ. ಪಾಪ ಅನುಷಾಗೆ ಮನೇಲಿ ಇಟ್ಕೊಂಡು ಒಂದು ಕಾಲ್ ಗಂಟೆ ಕೂಡ ಸರಿಯಾಗಿ ಆಫೀಸ್ ಕೆಲಸ ಮಾಡಕ್ಕಾಗ್ತಾ ಇರಲ್ಲ. ಅತ್ತೆ, ನನ್ಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಮನೇಲಿ ಇಟ್ಕೊಂಡು ಮಕ್ಳು ಡೈಪರ್ ಬದಲಾಯಿಸ್ತಾ ಅಡಿಗೆ ಮಾಡಕ್ಕ ನಮ್ಮ ಕಂಪ್ನಿ ನನಗೆ ಸಂಬಳ ಕೊಡೋದು. ಆಫೀಸಿಂದ ನಮ್ಗೆ ಏನ್ ಕೊಟ್ಟಿರ್ತಾರೋ ಆ ಕೆಲಸನ ಆ ಟೈಮಿಗೆ ಸರಿಯಾಗಿ ಮಾಡಿ ಮುಗಿಸ್ಬೇಕು, ಅದಕ್ಕೆ ನಮಗೆ ಸಂಬಳ ಕೊಡೋದು. ಈ ಅಡಿಗೆ ಮನೆ ಕೆಲಸ ಮಾಡೋದಕ್ಕಲ್ಲ. ಆದಷ್ಟು ಎಲ್ಲ ಕೆಲಸನೂ ನಾನೇ ಮಾಡಿರ್ತೀನಿ. ಅಂಥದ್ರಲ್ಲಿ ನೀವು ಒಂದ್ ಸ್ವಲ್ಪ ಮಕ್ಕಳಿಗೆ ತಿನ್ಸೋದು, ಉಣಿಸೋದು, ಅವ್ರಿಗೆ ನಿದ್ದೆ ಮಾಡಿಸೋದು, ಇದನ್ನಾದ್ರೂ ನೀವು ಮಾಡ್ಬೋದಲ್ಲ ಅತ್ತೆ? ಇದು ಒಳ್ಳೆ ಚೆನ್ನಾಗಾಯ್ತು ಕಣೆ. ನೀನ್ ಮನೇಲಿ ಇಟ್ಕೊಂಡು ನಿನ್ ಮಕ್ಳ ಕೆಲಸ ನಾನ್ ಯಾಕೆ ಮಾಡ್ಲಿ? ನಿನ್ನಿಂದ ಒಂದೆರಡು ಮಕ್ಕಳನ್ನ ನೋಡ್ಕೊಳಕ್ಕಾಗಲ್ವಾ? ದೊಡ್ಡದಾಗಿ ಮಕ್ಳನ್ನ ನೋಡ್ಕೊಳಕ್ಕೋಸ್ಕರ ನಾನು ಕೆಲಸ ಬಿಟ್ಟು ಮನೇಲೇ ಇರ್ತೀನಿ ಅಂತ ಹೇಳ್ತಿದ್ಯಲ್ಲ, ಈಗ ನೀನು ಮನೇಲೇ ಇದೀಯಾ? ಮನೇಲೇ ಇದ್ರು ನಿನಗೆ ಮಕ್ಳನ್ನ ನೋಡ್ಕೊಳಕ್ಕಾಗಲ್ವೇನೆ? ಅತ್ತೆ, ನಾನು ಮನೇಲಿ ಸುಮ್ಮನೆ ಕೂತ್ಕೊಂಡಿಲ್ಲ, ಮನೇಲಿ ಇಟ್ಕೊಂಡು ಆಫೀಸ್ ಕೆಲಸ ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಇಷ್ಟೊತ್ತವರೆಗೂ ಮಗುದ ಎಲ್ಲಾ ಕೆಲಸನೂ ನಾನೇ ಮಾಡಿದ್ದೀನಿ. ಬೆಳಿಗ್ಗೆ ಅವನಿಗೆ ತಿಂಡಿ ತಿನ್ಸೋದ್ರಿಂದ ಹಿಡಿದು ಚೋಟುನ್ ಸ್ಕೂಲಿಗೆ ಕಳ್ಸೋದು, ಡೈಪರ್ ಬದಲಾಯಿಸೋದು, ಪ್ರತಿಯೊಂದು ನಾನು ಮಾಡಿದ್ದೀನಿ. ಇಷ್ಟು ಮಾಡಿದ್ಮೇಲೂ ಬಂದು ನೀವು ನಿನ್ನಿಂದ ಒಂದು ಮಗುನ್ ನೋಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀರಲ್ಲ. ಅದ್ರ ಮಧ್ಯೆ ಆಫೀಸ್ ಕೆಲಸನೂ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿದ್ದೀನಿ. ಆದ್ರೂ ನಿನ್ನಿಂದ ಒಂದು ಮಗುನ್ ನೋಡ್ಕೊಳಕ್ಕಾಗಲ್ಲ ಅನ್ನೋ ಮಾತನ್ನ ನಾನು ಕೇಳಬೇಕು. ಹೌದತ್ತೆ, ನನ್ನಿಂದ ಮಕ್ಕಳನ್ನ ಸಂಭಾಳ್ಸಕ್ಕಾಗಲ್ಲ, ನನಗೆ ಬರಲ್ಲ. ನೀವು ನನಗೆ ತೋರಿಸ್ಕೊಡಿ ಮಕ್ಕಳನ್ನ ಹೇಗೆ ಸಂಭಾಳಿಸೋದು, ಹೇಗೆ ನೋಡ್ಕೊಳ್ಳೋದು ಅಂತ ನೀವು ನನಗೆ ಹೇಳ್ಕೊಡಿ, ನಾನು ತಿಳ್ಕೊತೀನಿ. ಓ, ನನಗೆ ಸವಾಲ್ ಹಾಕ್ತೀಯಾ? ಸರಿ ಬಿಡು, ಮಕ್ಕಳನ್ನ ಹೇಗೆ ನೋಡ್ಕೋಬೇಕು ಅಂತ ನಾನೇ ನಿನಗೆ ತೋರಿಸ್ಕೊಡ್ತೀನಿ. ಅದ್ರಲ್ಲೇನು ದೊಡ್ಡ ವಿಷಯ ಇದೆ? ದೊಡ್ಡದಾಗೆಲ್ಲರೂ ಹೇಳಕ್ ಬರ್ತಾರೆ, ಅವ್ರು ಬುಡಕ್ ಬಂದಾಗ ಎಲ್ಲ ಅರ್ಥ ಆಗುತ್ತೆ. ಮಾರನೇ ದಿನದಿಂದ ಅನುಷಾ ತನ್ನ ರೂಮ್ನ ಲಾಕ್ ಮಾಡ್ಕೊಂಡು ಆಫೀಸ್ ಕೆಲಸ ಮಾಡೋಕೆ ಶುರು ಮಾಡ್ತಾಳೆ. ಅವತ್ತಿನ ದಿನದಿಂದನೇ ಯಾವುದೋ ಕಾರಣಕ್ಕೋಸ್ಕರ ಮನೆ ಕೆಲಸದವಳು ಕೂಡ ರಜಾ ತಗೊಂಡಿರ್ತಾಳೆ. ಲೇ ಅನುಷಾ, ಬಾಗ್ಲು ತೆಗಿಯೇ. ಇವತ್ತಿಂದ ಒಂದೆರಡು ಮೂರು ದಿನ ಮನೆ ಕೆಲಸದವಳು ಕೆಲ್ಸಕ್ಕೆ ಬರಲ್ವಂತೆ. ನಾನು ಒಬ್ಳೇ ಏನೇನು ಅಂತ ಮಾಡ್ಲಿ? ಅತ್ತೆ, ಏನಂತ ಕೆಲಸ ಆಗತ್ತೆ ಹೇಳಿ? ಏನೋ ಒಂದ್ ದಾಲು ರೈಸು ಮಾಡಿದ್ರೆ ಸಾಕಪ್ಪ, ಆಗೋಯ್ತು. ಅದಷ್ಟು ಮಾಡಕ್ಕೆ ಏನ್ ಕಷ್ಟ ಆಗುತ್ತೆ? ನಾನು ಒಂದು ಇಂಪಾರ್ಟೆಂಟ್ ಮೀಟಿಂಗಲ್ಲಿ ಬ್ಯುಸಿ ಇದೀನತ್ತೆ, ನಾನೀಗ ಬಂದು ಏನೂ ಮಾಡೋಕ್ಕಾಗಲ್ಲ. ನೀವೇ ಹೇಳ್ತಾ ಇದ್ರಿ ತಾನೆ ಎಲ್ಲ ಸಂಭಾಳಿಸಿ ತೋರ್ಸ್ಕೊಡ್ತೀನಿ ಅಂತ, ಮತ್ತೆಲ್ಲ ಮಾಡಿ ಅಲ್ಲ, ಈಗೇನಾಯ್ತು? ಕೆಲ್ಸದವಳು ರಜಾ ತಗೋತಾ ಇರೋದು ಇವತ್ತು ಹೊಸ್ತೇನಲ್ಲ ಅತ್ತೆ. ಈ ಮೂರ್ ಮೂರ್ ದಿನಕ್ಕೆ ಅವಳು ಇದೇ ತರ ರಜಾ ತಗೋತಾನೆ ಇದ್ಲು. ಅವಾಗೆಲ್ಲ ನಾನು ಒಬ್ಳೇ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೆ, ನಿಮಗದು ಗೊತ್ತಾಗ್ತಾ ಇರ್ಲಿಲ್ಲ ಅಷ್ಟೇ. ನೀವೇ ಹೇಳ್ತಾ ಇದ್ರಿ ತಾನೆ ಏನೋ ಒಂದ್ ಸ್ವಲ್ಪ ಮಕ್ಳು ನೋಡ್ಕೊಳ್ಳೋದು, ಸ್ವಲ್ಪ ಮನೆ ಕೆಲಸ, ಅದ್ರಲ್ಲಿ ಅಂಥ ತಲೆ ಕೆಡ್ಸ್ಕೊಳ್ಳೋಂಥದ್ದು ಏನಿದೆ ಅಂತ. ಮತ್ ನೀವ್ಯಾಕೆ ಇಷ್ಟು ತಲೆ ಕೆಡ್ಸ್ಕೊಳ್ತಾ ಇದ್ದೀರಾ?
ಸರಿ ಬಿಡಮ್ಮ. ಅತ್ತೆ, ನಿಮಗೆಲ್ಲ ಅರ್ಥ ಆಗ್ಲಿ ಅಂತಾನೆ ನಾನು ಈ ಥರ ನಡ್ಕೋತಾ ಇರೋದು. ಅನುಷಾ ಮಧ್ಯಾಹ್ನ ಊಟ ಮಾಡೋಕ್ಕೋಸ್ಕರ ರೂಮಿಂದ ಹೊರಗಡೆ ಬಂದು ನೋಡ್ತಾಳೆ. ಮನೆ ಪರಿಸ್ಥಿತಿನ ನೋಡಿ ಅವಳಿಗಂತೂ ತಲೆ ಎಲ್ಲ ತಿರುಗ್ದ ಹಾಗಾಗುತ್ತೆ. ಎಲ್ಲ ವಸ್ತುಗಳು, ಮಕ್ಕಳು ಆಟ ಸಾಮಾನು ಎಲ್ಲ ಮನೆ ತುಂಬ ಚಲ್ಲಾಪಿಲ್ಲಿ ಆಗಿರುತ್ತೆ. ಯಾವುದನ್ನು ಜೋಡಿಸಿರಲ್ಲ, ಎಲ್ಲ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಹಾಗೆ ಹಾಗೆ ಬಿದ್ದಿರತ್ತೆ. ಅಡುಗೆ ಮನೆಗೆ ಬಂದು ನೋಡಿದ್ರೆ ಅಡುಗೆ ಮನೆ ಪರಿಸ್ಥಿತಿನೂ ಹಾಗೆ. ಸಿಂಕಲ್ಲಿ ತೊಳಿದೆ ಹಾಗೆ ಬಿದ್ದಿರೋ ಒಂದು ಗುಡ್ಡೆ ಪಾತ್ರೆ, ಚಲ್ಲಾಪಿಲ್ಲಿ ಆಗಿರೋ ಪಾತ್ರೆಗಳು ಎಲ್ಲ ಹೇಗೆ ಹೇಗೆ ಬೇಕೋ ಹಾಗಾಗೆ ಬಿದ್ದಿರತ್ತೆ. ಇದನ್ನೆಲ್ಲ ನೋಡಿ ಅನುಷಾ ಸೀದಾ ಅತ್ತೆ ರೂಮಿಗೆ ಹೋಗ್ತಾಳೆ. ರೂಮಿಗೆ ಬಂದು ನೋಡಿದ್ರೆ ಅತ್ತೆ ಮಗುನ ಎತ್ಕೊಳಕ್ಕಾಗ್ದೆ, ಅದನ್ನ ಸಂಭಾಳ್ಸಕ್ಕಾಗ್ದೆ ಒದ್ದಾಡ್ತಿರ್ತಾಳೆ. ಏನಾಯ್ತತ್ತೆ, ಯಾಕೆಷ್ಟು ಒದ್ದಾಡ್ತಾ ಇದ್ದೀರಾ? ಅನುಷಾ, ಬೆಳಗ್ಗೆಯಿಂದ ಮಗುನ ಎತ್ಕೊಂಡೇ ಇದ್ದು ಇದ್ದು ನನ್ಗಂತೂ ಸೊಂಟ ಕಾಲು ಎಲ್ಲ ಹೋಯ್ತು ಕಣಮ್ಮ. ಕೈಯಲ್ಲಿ ಸಿಕ್ಕಾಪಟ್ಟೆ ನೋವ್ತಾ ಇದೆ. ಕೆಳಗಡೆ ಮಲಗಿಸಿದ್ರೆ ಸಾಕು ಅಳ್ತಾನೆ, ಎತ್ಕೊಂಡೇ ಇರು ಅನ್ನೋ ಥರ ಮಾಡ್ತಾನೆ. ಆಗ್ತಾ ಇಲ್ಲಮ್ಮ ಅನುಷಾ, ಇವತ್ತೊಂದು ಅರ್ಧ ದಿನ ರಜಾ ಹಾಕಮ್ಮ, ನನ್ನಿಂದ ಆಗ್ತಾ ಇಲ್ಲ. ಏನತ್ತೆ ಇಷ್ಟೆಲ್ಲ ಅನುಭವ ಇರೋರು, ಎರಡು ಮಕ್ಕಳ ತಾಯಿ ನೀವು, ಈಗ ಇದೊಂದು ಚಿಕ್ಕ ಮಗುನ ಸಂಭಾಳ್ಸಕ್ ಆಗ್ತಾ ಇಲ್ವಾ ನಿಮ್ಗೆ? ನೀವೇ ಅಂತ ಇದ್ರಿ ಮನೆ ಕೆಲಸ ಮಾಡ್ಕೊಂಡು ಒಂದು ಮಗುನ್ ನೋಡ್ಕೊಳ್ಳೋದು ಅಷ್ಟೊಂದು ಕಷ್ಟನಾ ಅಂತ ಹೇಳಿ. ಈಗ ನೋಡಿದ್ರೆ ನೀವೇ ಈ ತರ ಆಗಿದ್ದೀರಲ್ಲ. ಅಯ್ಯೋ ಸಾಕು ಬಿಡಮ್ಮ ಅನುಷಾ, ನನಗೀಗೆಲ್ಲ ಅರ್ಥ ಆಗಿದೆ. ನಮ್ಮ ಕಾಲದಲ್ಲಿ ಮಕ್ಕಳು ಎಷ್ಟೇ ಇದ್ರು ಅಷ್ಟು ಮಕ್ಕಳನ್ನ ನೋಡ್ಕೊಳಕ್ಕೆ ಮನೇಲಿ ಜನನೂ ಹಾಗೆ ಇರ್ತಾ ಇದ್ರು. ಅದಕ್ಕೆ ನಾವು ಎಷ್ಟೇ ಮಕ್ಕಳಿದ್ರು ಎಲ್ಲ ಕೆಲಸನೂ ಆರಾಮಾಗಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆದರೆ ಈಗಿನ ಕಾಲದಲ್ಲಿ ಒಬ್ಬರೇ ಮಕ್ಕಳನ್ನ, ಮನೆಯನ್ನ, ಅದ್ರ ಜೊತೆ ಆಫೀಸ್ ಕೆಲಸನೂ ನೋಡ್ಕೊಳ್ಳೋದು ಬಹಳ ಕಷ್ಟನಮ್ಮ. ಹೇಳ್ದಷ್ಟು ಸುಲಭ ಇಲ್ಲ. ಇದೆಲ್ಲದನ್ನು ನೀನು ಅದು ಹೇಗೆ ನಿಭಾಯಿಸ್ತಿದ್ಯೋ ಏನೋ, ಅದನ್ನು ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಯಾವಾಗಲೂ ನಾನು ಇವಳಿಗೆ ಅದು ಏನಂಥ ಕೆಲಸ ಇದೆ, ಯಾಕಿಷ್ಟು ಒದ್ದಾಡ್ತಾಳೆ ಅಂತ ಅನ್ಕೋತಾ ಇದ್ದೆ. ಆದರೆ ಈಗ ನನಗೆಲ್ಲ ಅರ್ಥ ಆಗ್ತಾ ಇದೆ. ಅನುಷಾ, ನಿನ್ನ ಕೆಲಸನೂ ಬಿಡಬೇಡ. ನನಗೆ ಗೊತ್ತು ನಿನಗೆ ಮನೆಯಿಂದ ಕೆಲಸ ಮಾಡೋದು ಕಷ್ಟ ಅಂತ. ನೀನು ಆಫೀಸಿಗೆ ಹೋಗು, ಎಲ್ಲ ಕೆಲಸದಲ್ಲೂ ನಾನು ನಿನಗೆ ಸಾಧ್ಯ ಆದಷ್ಟು ಸಹಾಯ ಮಾಡ್ತೀನಿ. ಮಕ್ಕಳ ಬಗ್ಗೆನೂ ನೀನೇನು ಯೋಚನೆ ಮಾಡಬೇಡ, ನಾನು ನೋಡ್ಕೋತೀನಿ. ನಿನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೆಲಸ ಮಾಡಿ ನೀನು ಆರಾಮಾಗಿ ಆಫೀಸಿಗೆ ಹೋಗು, ಏನು ಚಿಂತೆ ಮಾಡಬೇಡ. ಒಂದೇ ಒಂದು ದಿನ ಅತ್ತೆಗೆ ಮಗುನ ಮನೇನ ಸಂಭಾಳಿಸಿ ಸಾಕು ಸಾಕಾಗಿ ಹೋಯ್ತು. ಈಗಲೂ ಸೊಸೆಯಾದವಳು ಮಗುನೂ ಸಂಭಾಳಿಸ್ಬೇಕು, ಮನೇನೂ ಸಂಭಾಳಿಸ್ಬೇಕು, ಆಫೀಸಿಗೂ ಹೋಗಿ ದುಡಿಲೂಬೇಕು. ಇದನ್ನೆಲ್ಲ ಮಾಡೋದು ಒಂದು ದೊಡ್ಡ ಕೆಲಸನ ಅನ್ನೋಂಥ ಅತ್ತೆ ಅಂದರು ತುಂಬ ಜನ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.